ನಮಸ್ತೆ ಎಲ್ಲರಿಗೂ, Inspiring Math and Science ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಎಸ್, ಇವತ್ತಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ಕನ್ನಡ ಮಾಧ್ಯಮದ ಘಾತಾಂಕಗಳು ಮತ್ತು ಘಾತಗಳು, ಗಣಿತದ ಘಾತಾಂಕಗಳು ಮತ್ತು ಘಾತಗಳು ಅನ್ನೋ ಒಂದು ಅಧ್ಯಯನವನ್ನ ಅಭ್ಯಾಸ ಮಾಡಲಿಕ್ಕಿದ್ದೇವೆ. ಓಕೆ, ಆ ಅಧ್ಯಾಯದಲ್ಲಿರುವಂತಹ ಅತಿ ಪ್ರಮುಖ ಅಂಶಗಳನ್ನು ನಾವು ಈಗ ಇವತ್ತಿನ ತರಗತಿಯಲ್ಲಿ ಕಲಿತಾ ಹೋಗೋಣ. ಎಸ್, ಹಾಗಿದ್ರೆ ಈ ಘಾತಾಂಕಗಳು ಮತ್ತೆ ಘಾತಗಳು ಅಂತ ಹೇಳಿದ್ರೆ ಏನು, ಯಾವಾಗ ಬಳಸ್ತೀವಿ? ಬನ್ನಿ ಹಾಗಿದ್ರೆ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಎಸ್, ಅತಿ ದೊಡ್ಡದಾದ ಸಂಖ್ಯೆಯನ್ನ ಕೊಟ್ರೆ ದೊಡ್ಡ ಸಂಖ್ಯೆಗಳನ್ನ ಈ ಘಾತಾಂಕಗಳನ್ನ ಬಳಸ್ಬಿಟ್ಟು ನಾವು ಅತಿ ಸರಳ ವಿಧಾನದಲ್ಲಿ ಬರಿಬಹುದು. ಸರಳ ರೀತಿಯಲ್ಲಿ ಬರೀಲಿಕ್ಕೋಸ್ಕರ, ದೊಡ್ಡ ಸಂಖ್ಯೆಯನ್ನ ಸರಳ ರೀತಿಯಲ್ಲಿ ಬರೀಲಿಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಘಾತಾಂಕ ರೂಪದಲ್ಲಿ ಬರಿತೀವಿ. ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋದಾದ್ರೆ, ಈಗ 1 ಲಕ್ಷವನ್ನ ಕೊಡ್ತೇನೆ ನಾನು. ಒಂದು ಉದಾಹರಣೆ, ಈಗ 1 ಲಕ್ಷ ತಗೊಳ್ತೇನೆ ನಾನು. ಇದನ್ನ ನಾವು ಈ ಘಾತಾಂಕ ರೂಪದಲ್ಲಿ ಬರೀರಿ ಅಂತ ಹೇಳಿದ್ರೆ ಸುಲಭವಾಗಿ ಹೇಗೆ ಬರಿಬಹುದು? 10, ಅದರ ಘಾತ ಎಷ್ಟು, ಇಲ್ಲಿ ಎಷ್ಟು ಸೊನ್ನೆ ಇದೆಯಲ್ಲ ಅಷ್ಟು. ಎಷ್ಟು ಸೊನ್ನೆ ಇದೆ ಇಲ್ಲಿ? 1 2 3 4 5. ಇದನ್ನ ಹೀಗೆ ಬರಿಬಹುದು, 10ರ ಘಾತ 5 ಅಂದ್ರೆ 10ನ್ನ 5 ಬಾರಿ ಗುಣಿಸಿ ಅಂತ ಹೇಳಿ ಇದರ ಅರ್ಥ. ಹಾಗಿದ್ರೆ 10ನ್ನ 5 ಬಾರಿ ಗುಣಿಸಿದ್ರೆ 1 ಲಕ್ಷ ಬರ್ತದಾ? ನೋಡಿ, ಬರತ್ತೆ. ಯಾಕೆ ಬರಲ್ಲ? ಅದಕ್ಕೆ ಅಲ್ವಾ ಘಾತಾಂಕಗಳನ್ನ ಬಳಸಿ ಸುಲಭ ರೀತಿಯಲ್ಲಿ ಬರೆಯೋದು ಅಂತ ಹೇಳೋದು. 10 ಹತ್ಲೆ 100, 100 ಹತ್ಲೆ 1000, 1000ದ ಹತ್ಲೆ 10,000, 10,000ದ ಹತ್ಲೆ 1 ಲಕ್ಷ. ಅಂದ್ರೆ ದೊಡ್ಡ ಸಂಖ್ಯೆಯನ್ನ ಸರಳ ರೀತಿಯಲ್ಲಿ ಬರೀಲಿಕ್ಕೋಸ್ಕರ, ಸರಳ ರೀತಿಯಲ್ಲಿ ಹೇಳಲಿಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಘಾತಾಂಕಗಳನ್ನ ಉಪಯೋಗಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಓಕೆ, ಹಾಗಿದ್ರೆ ಬೆಳಕು, ನಮ್ಮ ಈ ಲೈಟ್ ಅಂತೀವಲ್ಲ, ಬೆಳಕು ಚಲಿಸೋದನ್ನ ನಾವು ಅದರದ್ದೊಂದು ಸ್ಪೀಡ್ ಇದೆ ಅಲ್ವಾ, ಎಷ್ಟು ವೇಗವಾಗಿ ಚಲಿಸುತ್ತೆ ಅದು ಹೇಗೆ, ನಾವದು 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಹೇಳ್ತೇವೆ. ಆ 3 ಲಕ್ಷವನ್ನ ಇಲ್ಲೇ ಮಾಡ್ಬಿಡೋಣ. 3 ಲಕ್ಷ ಅಲ್ವಾ ಬೆಳಕಿನ ವೇಗ, ಕಿಲೋಮೀಟರ್ ಪರ್ ಸೆಕೆಂಡ್. ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ನಮ್ಮ ಬೆಳಕು ಪ್ರಸರಿಸುತ್ತೆ, ವೇಗವಾಗಿ ಹರಡತ್ತೆ, ಹೋಗತ್ತೆ ಅಂತ ಹೇಳ್ಬಿಟ್ಟು. ಇದನ್ನ ನಾವು ಘಾತಾಂಕ ರೂಪದಲ್ಲಿ ಬರೆಯೋದಾದ್ರೆ ಸಿಂಪಲ್, ಎಷ್ಟು ಸೊನ್ನೆ ಇದೆ ಇಲ್ಲಿ? 5 ಸೊನ್ನೆ ಇದೆ. 3 ಇಂಟು 10ರ ಘಾತ 5. 10ರ ಘಾತ 5 ಅಂದ್ರೆ ನಾನು ಆಲ್ರೆಡಿ ಬರ್ದಿದ್ದೇನೆ, ಅದರ ಅರ್ಥ 1 ಲಕ್ಷ. 1 ಲಕ್ಷ ಇಂಟು 3, 3 ಲಕ್ಷ. ಅಂದ್ರೆ ದೊಡ್ಡ ಸಂಖ್ಯೆಯನ್ನ ಸರಳ ರೀತಿಯಲ್ಲಿ ಹೇಳಲಿಕ್ಕೋಸ್ಕರ, ಸರಳ ರೀತಿಯಲ್ಲಿ ವ್ಯಕ್ತಪಡಿಸ್ಲಿಕ್ಕೋಸ್ಕರ ನಾವು ಘಾತಾಂಕಗಳನ್ನ ಬಳಸ್ತೇವೆ. ಎಸ್, ಹಾಗಿದ್ರೆ ಇನ್ನ ಇಂಪಾರ್ಟೆಂಟ್ ಥಿಂಗ್ ಇದರಲ್ಲಿ ಯಾವುದು?
ಇದರಲ್ಲಿ ಇಂಪಾರ್ಟೆಂಟ್ ಥಿಂಗ್ ಯಾವ್ದಪ್ಪ? ಆಧಾರ ಸಂಖ್ಯೆ ಮತ್ತೆ ಘಾತ ಸೂಚಿ. ಈಗ ನಾನು ಇಲ್ಲಿ ತಗೊಂಡಿದ್ದೆ ಒಂದು ಲಕ್ಷಣ, ನಾನೇನ್ ಬರ್ದೆ? 10ರ ಘಾತ 5 ಅಂತ ಹೇಳ್ಬಿಟ್ಟು ಬರ್ದೆ ಅಲ್ವಾ? ಇಲ್ಲಿ ಆಧಾರ ಸಂಖ್ಯೆ ಹಿಂಗೆ ಕೊಡ್ತಾರೆ, ಕೆಲವೊಂದು ಘಾತಾಂಕಗಳನ್ನು ಕೊಟ್ಟುಬಿಟ್ಟು ನಿಮಗೆ ಕೇಳ್ತಾರೆ, ಕೊಟ್ಟಿರುವ ಸಂಖ್ಯೆಯಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯನ್ನ ಹೆಸರಿಸಿ. ಆಧಾರ ಸಂಖ್ಯೆ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಏನಿರುತ್ತಲ್ಲ ಆ ಒಂದು ಸಂಖ್ಯೆ, ಅಂದ್ರೆ ಬೇಸಲ್ಲಿ ಏನಿರುತ್ತಲ್ಲ ಅದನ್ನ ನಾವು ಆಧಾರ ಸಂಖ್ಯೆ ಅಂತ ಹೇಳಿ ತಗೊಳ್ತೇವೆ. ಇಲ್ಲಿ ತಲೆ ಮೇಲೆ ಏನಿರುತ್ತಲ್ಲ ಎಕ್ಸ್ಪೋನೆಂಟ್, ಪವರ್, ಅದನ್ನ ನಾವೇನ್ ಹೇಳ್ತೇವೆ? ನಾವು ಘಾತ ಸೂಚಿ. ಎಷ್ಟರ ಘಾತ ಅಂತ ಹೇಳ್ತೀವಲ್ಲ ಅದು ಘಾತ ಸೂಚಿ. ಆ ಘಾತವನ್ನ ಸೂಚಿಸೋದು, ಅದು ಎಷ್ಟು ಸರಿ ಅದೇ ಸಂಖ್ಯೆಯನ್ನ ನಾವು ಗುಣಿಸ್ಬೇಕು ಅನ್ನೋದನ್ನ ಹೇಳೋದಿದೆಯಲ್ಲ ಅದು ಘಾತ ಸೂಚಿ. ಈ ಕೆಳಗಡೆ ಆಧಾರದಲ್ಲಿ ಏನಿದೆ, ಕೆಳಗಡೆಯಲ್ಲಿ ಏನಿದೆ ಆ ಒಂದು ಸಂಖ್ಯೆ ಆಧಾರ ಸಂಖ್ಯೆ ಆಗ್ತದೆ. ಅದನ್ನು ಎಷ್ಟು ಬಾರಿ ನಾವು ಗುಣಿಸ್ಬೇಕು ಅನ್ನೋದನ್ನ ಹೇಳೋ ಒಂದು ಸೂಚಾಂಕ ಇದೆಯಲ್ಲ ಅದು ಘಾತ ಸೂಚಿ ಆಗ್ತದೆ ಅಷ್ಟೇನೆ. ಈಗ ಇದರಲ್ಲಿ ತಗೊಳ್ಳೋದಾದ್ರೆ ಆಧಾರ ಸಂಖ್ಯೆ ಯಾವುದು? ಆಧಾರ ಸಂಖ್ಯೆ ಬಂದು 10, ಘಾತ ಸೂಚಿ 5. ಅಂದ್ರೆ 10ನ್ನ 5 ಬಾರಿ ಗುಣಿಸು ಎಂದರ್ಥ ಇದರ ಅರ್ಥ. ಓಕೆ, 10ನ್ನ ಅದೇ ಸಂಖ್ಯೆಯಿಂದ 5 ಬಾರಿ ಗುಣಿಸ್ಬೇಕು ಅಂತ, ಆ ಎಷ್ಟು ಸಾರಿ ಗುಣಿಸ್ಬೇಕು ಅಂತ ಹೇಳುವಂತ ಸೂಚ್ಯಂಕ ಇದೆಯಲ್ಲ ಅದನ್ನ ಆಧಾರ ಘಾತ ಸೂಚಿ, ಇದರ ಘಾತ ಸೂಚಿ ಅಂತ ಹೇಳಿ ನಾವು ಕರಿತೇವೆ. ಘಾತ ಸೂಚಿ ಮತ್ತೆ ಆಧಾರ ಸಂಖ್ಯೆ. ಇಲ್ಲಿ ಆಧಾರ ಸಂಖ್ಯೆ ಅಂದ್ರೆ 10, ಘಾತ ಸೂಚಿ ಅಂತ ಹೇಳಿದ್ರೆ 5. ಯಾವುದೇ ನಂಬರ್ ಕೊಡ್ಬೋದು ಅವರು. ಇಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯನ್ನು ಹೆಸರಿಸಿ ಅಂತ ಹೇಳಿ ಕೊಡ್ತಾರೆ. ಆಧಾರ ಸಂಖ್ಯೆ ಅಂತ ಹೇಳಿದ್ರೆ ಕೆಳಗಡೆ ಇರುವಂತ ನಂಬರ್, ಮತ್ತೆ ಘಾತ ಸೂಚಿ ಅಂತ ಹೇಳಿದ್ರೆ ಅದನ್ನ ಎಷ್ಟು ಸಾರಿ ಗುಣಿಸ್ಬೇಕು ಅಂತ ಹೇಳುವಂತ ಸೂಚ್ಯಂಕ. ಓಕೆ, ಎಸ್. ಈಗ ಮೈನಸ್ ಇದ್ರೆ ಹೇಗೆ? ಇದು ಪ್ಲಸ್ ಇದ್ರೆ ತಗೊಂಡೆ ನಾನಲ್ವಾ? ಹಾಗಿದ್ರೆ ಋಣಾತ್ಮಕ ಚಿಹ್ನೆಯನ್ನು ಹೊಂದಿರುವಂತ ಸಂಖ್ಯೆಗಳಿಗೆ ಹೇಗೆ ನೋಡೋಣ. ಈಗ ಒಂದು ಉದಾಹರಣೆ ತಗೊಳ್ತೇನೆ ನಾನು. -2 ಅದರ ಘಾತ 5. ಓಕೆನಾ? ಇಲ್ಲಿ -2ರ ಘಾತ 5 ಅಂತ ಬರ್ದೆ ನಾನು. ಇದನ್ನು ಓದೋ ರೀತಿ ನಿಮಗೆ ಗೊತ್ತಿದೆ ಆಲ್ರೆಡಿ ಅಲ್ವಾ? -2ರ ಘಾತ 5, ಏನ ಘಾತ 6, ಎ ಸ್ಕ್ವೇರ್, ಏನ ವರ್ಗ, ಏನ ಘನ, ಏನರ ಘಾತ 4, ಹೀಗೆಲ್ಲ ಓದ್ತೀವಿ. ಇದನ್ನ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ಹಳೆ ತರಗತಿಯಲ್ಲಿ. ಈಗ -2ರ ಘಾತ 5 ಇದೆ. ಇಲ್ಲಿ ಆಧಾರ ಸಂಖ್ಯೆ ಯಾವುದಪ್ಪ? -2 ಅನ್ನೋದು ಆಧಾರ ಸಂಖ್ಯೆ, 5 ಅನ್ನೋದು ಘಾತ ಸೂಚಿ ಅಲ್ವಾ? ಈಗ ಇದರ ಬೆಲೆ ಏನಾಗತ್ತೆ? -2ರ ಘಾತ 5 ಅಂದ್ರೆ -2ನ್ನ 5 ಬಾರಿ ಅದೇ -2ರಿಂದ ಗುಣಿಸಿ ಎಂದರ್ಥ. ಇಲ್ಲಿ -2 ಇಂಟು -2 ಇಂಟು -2 ಇಂಟು -2 ಇಂಟು -2 ಅಂದರೆ -2ನ್ನ 5 ಬಾರಿ ಗುಣಿಸು ಎಂದರ್ಥ. 5 ಘಾತ ಸೂಚಿ, -2 ಆಧಾರ ಸಂಖ್ಯೆ. ಇಲ್ಲಿ ನೋಡೋಣ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು. ಇದು ಚಿಹ್ನೆ ಏನು ಬಂತು? ಮೈನಸ್ ಬಂತು. ಈಗ ಸಂಖ್ಯೆಗಳನ್ನು 5 ಬಾರಿ ಗುಣಿಸ್ಬೇಕಲ್ಲ, ಯಾವ ಸಂಖ್ಯೆ ಅದು? 2, 2 ಎರಡಲೇ 4, 4 ಎರಡೇ 8, 8 ಎರಡೇ 16, 16 ಎರಡೇ 32, -32. ಇದೇನಾಯಿತು? -2ರ ಘಾತ 5ರ ಏನಾಯಿತು? ಉತ್ತರ ಆಯಿತು. -2 5ರ ಘಾತ 2ರ ಬೆಲೆ ಎಷ್ಟಾಯಿತು? -32 ಆಯಿತು. ಇದನ್ನು ಮೈನಸ್ಸು ಪ್ಲಸ್ ಅನ್ನೋದನ್ನು ಮಾಡ್ಕೊಳ್ತಾ ಹೋಗೋಣ. ಎಸ್, ಮಾಡಲೇಬೇಕು ಅದನ್ನು, ಯಾಕಂದರೆ ಇಲ್ಲಿ ಮೈನಸ್ ಕೊಟ್ಟು ಇಲ್ಲಿ ಕೊಡುವಂಥ ಘಾತ ಸೂಚಿ ಇದೆಯಲ್ಲ, ಆ ಘಾತ ಸೂಚಿ ಸಮಸಂಖ್ಯೆ ಆಗಿದ್ರೆ ನೆನ್ಪಿಟ್ಕೊಳ್ಳಿ, ಈ ಘಾತ ಸೂಚಿ ಮೈನಸ್ ಕೊಟ್ಟು ಅದರಲ್ಲಿ ಬರುವಂತಹ ಈ ಘಾತ ಸೂಚಿ ಏನಿದೆಯಲ್ಲ, ಈ ಘಾತ ಸೂಚಿ ಪ್ಲಸ್ ಆಗಿದ್ರೆ ಯಾವಾಗ ಪ್ಲಸ್ ಆಗುತ್ತೆ? ಮೈನಸ್ ಆಗಿದ್ರೆ ಯಾವಾಗ ಮೈನಸ್ ಆಗುತ್ತೆ? ವೆರಿ ಸಿಂಪಲ್, ಈ ಕೊಟ್ಟಿರುವ ಋಣಾತ್ಮಕ ಚಿಹ್ನೆಯ ಘಾತ ಸೂಚಿ ಸಮಸಂಖ್ಯೆಯಾಗಿದ್ದಲ್ಲಿ ಅದರ ಘಾತ ಸೂಚಿಯ ಚಿಹ್ನೆ ಪ್ಲಸ್ ಆಗುತ್ತೆ. ಪ್ಲಸ್ ಯಾವಾಗ ಆಗುತ್ತೆ? ಆ ಘಾತ ಸೂಚಿ ಸಮಸಂಖ್ಯೆಯಾಗಿದ್ದಲ್ಲಿ. ಅದೇ ಆ ಕೊಟ್ಟಿರುವಂಥ ಘಾತ ಸೂಚಿ ಬೆಸ ಸಂಖ್ಯೆಯಾಗಿದ್ದಲ್ಲಿ ಏನಾಗುತ್ತೆ? ಅದರ ಬೆಲೆ ಋಣಾತ್ಮಕವಾಗುತ್ತೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. So simple. ಇಲ್ಲಿ ಘಾತಸೂಚಿ, ಋಣಾತ್ಮಕ ಘಾತಸೂಚಿಯನ್ನ ಕೊಟ್ಟಾಗ ಆ ಕೊಟ್ಟಿರುವ ಘಾತಸೂಚಿ ನಂಬರ್ ಏನಿದೆ ಅಲ್ಲ, ಬೆಲೆ, ಅದು ಸಮಸಂಖ್ಯೆ ಆಗಿದ್ರೆ ಅದರ ಬೆಲೆ ಧನಾತ್ಮಕ ಬೆಲೆ ಆಗುತ್ತೆ, ಧನಾತ್ಮಕವಾಗಿ ಬರುತ್ತೆ, ಪ್ಲಸ್ ಸೈನ್ ಬರುತ್ತೆ. ಅದೇ ಋಣಾತ್ಮಕ ಆಗಿದ್ರೆ -5 ಇದೆ ಅಲ್ವಾ, ಇಲ್ಲಿ -2ರ ಘಾತ 5 ಇದೆ. ಋಣಾತ್ಮಕ ಆಗಿದ್ರೆ ಘಾತ ಸೂಚಿ ಹೇಳ್ತಾ ಇದ್ದೀನಿ ನಾನು, ಋಣಾತ್ಮಕ ನಂಬರ್ನ ಕೊಟ್ಟು, ಋಣಾತ್ಮಕ ಸಂಖ್ಯೆಯನ್ನ ಕೊಟ್ಟು ಘಾತ ಸೂಚಿಯನ್ನ ಕೊಟ್ಟಿದ್ರೆ ಅದರಲ್ಲಿ ಆ ಒಂದು ಸಂಖ್ಯೆಯ ಬೆಲೆ ಧನಾತ್ಮಕ ಆಗುತ್ತೆ. ಯಾವಾಗ ಅಂದ್ರೆ ಘಾತ ಸೂಚಿ ಸಮಸಂಖ್ಯೆ ಆಗಿದ್ದಾಗ, 2, 4, 6, 8, 10, 22, 104 ಹಿಂಗಾಗಿದ್ದಾಗ, ಸಮಸಂಖ್ಯೆ ಆಗಿದ್ದಾಗ ಧನಾತ್ಮಕ ಉತ್ತರ ಬರುತ್ತೆ. ಅದೇ ಆ ಘಾತಸೂಚಿ ಋಣಾತ್ಮಕ ಆಗಿದ್ದಾಗ, ಋಣಾತ್ಮಕ ಯಾವಾಗ ಆಗುತ್ತೆ? ಘಾತಸೂಚಿಯ ಬೆಲೆ ಬೆಸ ಸಂಖ್ಯೆಯಾಗಿದ್ದಲ್ಲಿ. ನೋಡಿ ಇಲ್ಲಿ 5 ಬೆಸ ಸಂಖ್ಯೆ, -2 ಅನ್ನೋದು ಋಣಾತ್ಮಕ ನಂಬರ್, ಋಣಾತ್ಮಕ ಸಂಖ್ಯೆ, ಅದರ ಘಾತಸೂಚಿ 5 ಇದೆ. 5 ಅನ್ನೋದು ಬೆಸ ಸಂಖ್ಯೆ. ಆ ಬೆಸ ಸಂಖ್ಯೆ ಇದ್ರೆ, ಘಾತಸೂಚಿ ಬೆಸ ಸಂಖ್ಯೆ ಇದ್ದು ಸಂಖ್ಯೆ ಋಣಾತ್ಮಕವಾಗಿದ್ರೆ ಉತ್ತರ ಕೂಡ ಋಣಾತ್ಮಕವಾಗೇ ಬರುತ್ತೆ, ಅದರ ಬೆಲೆ ಋಣಾತ್ಮಕವಾಗಿಯೇ ಬರುತ್ತೆ. ಇಲ್ಲಿ ಬಂತು ನೋಡಿ -32. ಅದೇ ಸಮಸಂಖ್ಯೆ ಆಗಿದ್ರೆ ನೋಡೋಣ ಅದು ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸಮಸಂಖ್ಯೆ ಆಗಿದ್ರೆ ಆಲ್ರೆಡಿ ನಮಗೆ ಗೊತ್ತಿದೆ ಏನು, ಧನಾತ್ಮಕ ಉತ್ತರನೇ ಬರುತ್ತೆ. 3ರ ಘಾತ 2. ಇದು 3 ಅನ್ನೋದು ಧನಾತ್ಮಕ, +3 ಅಂತ ಧನಾತ್ಮಕ ಸಂಖ್ಯೆ ಆಯ್ತು. ಇಲ್ಲಿ ಘಾತ ಸೂಚಿ 2 ಇದೆ, 2 ಅನ್ನೋದೇನಾಯ್ತು? ಸಮ ಸಂಖ್ಯೆ ಆಯ್ತು. ಈ ಸಮ ಸಂಖ್ಯೆ ಇದ್ರೆ ಉತ್ತರ ಪಾಸಿಟಿವ್ ಅಲ್ಲಿ ಬರುತ್ತೆ ಅಂತ ಹೇಳಿದೆ ನಾನು. 3ನ್ನ ಅದೇ ಸಂಖ್ಯೆಯಿಂದ 2 ಬಾರಿ ಗುಣಿಸು ಎಂದರ್ಥ. 3 ಇಂಟು 3, 3 ಮೂರ್ಲೆ 9, ಉತ್ತರ +9, ಧನಾತ್ಮಕ 9. ಯಾಕೆ ಧನಾತ್ಮಕ 9? ಅದರ ಘಾತ ಸೂಚಿ ಏನಿದೆ? ಸಮ ಸಂಖ್ಯೆ ಇದೆ. ಅದೇ ಇಲ್ಲಿ -3 ಇದ್ದು ಘಾತ ಸೂಚಿ ಸಮ ಸಂಖ್ಯೆ ಆಗಿದ್ರೆ ಏನಾಗುತ್ತೆ? ಧನಾತ್ಮಕ ಬರುತ್ತೆ. ಇಲ್ಲೂ ಮೈನಸ್ ಹಾಕೊಳ್ತೇನೆ, ಇಲ್ಲೂ ಮೈನಸ್ ಹಾಕೊಳ್ತೇನೆ. -3 ಮೂರ್ಲೆ 9, ಮೈನಸ್ ಇಂಟು ಮೈನಸ್ ಪ್ಲಸ್. ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಎಸ್, ಮತ್ತೆ ಇನ್ನು ಉಳಿದಿರೋದನ್ನ ಹೇಗೆಲ್ಲ ಕೇಳಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಕೊಟ್ಟಿರುವ ಸಂಖ್ಯೆಗಳಲ್ಲಿ ಘಾತ ಸೂಚಿ ಮತ್ತು ಆಧಾರ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿ ಕೇಳ್ತಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಋಣಾತ್ಮಕ ಸಂಖ್ಯೆಗಳನ್ನು ಕೊಟ್ಟು ಅದರ ಬೆಲೆಯನ್ನು ಕೇಳ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ, ಸಂಖ್ಯೆಗಳ ಬದಲಿಗೆ ನಿಮಗೆ ಬೀಜೋಕ್ತಿಗಳನ್ನು ಕೂಡ ಕೊಡ್ತಾರೆ. ಓಕೆ, ಚರಾಕ್ಷರಗಳನ್ನು ಕೂಡ ಕೊಡ್ತಾರೆ. ಕೊಟ್ಬಿಟ್ಟು ಅದರ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿ ಹೇಳ್ತಾರೆ. ಚರಾಕ್ಷರಗಳನ್ನು ಚರಾಕ್ಷರದಿಂದ ಗುಣಿಸಿದಾಗ ಏನಾಗುತ್ತೆ? ಅದರ ಘಾತಾಂಕಗಳು ಹೆಚ್ಚಾಗ್ತಾ ಹೋಗುತ್ತೆ ಅಷ್ಟೇನೆ. ಓಕೆ, ಈಗ ಹೀಗೆ ಕೊಡ್ತಾರೆ. ಇನ್ನೊಂದು ಉದಾಹರಣೆ ತಗೊಳ್ತೇನೆ. A into A into B into B into B into C ಹೀಗಿರುತ್ತೆ. ಇದನ್ನು ಸರಳ ರೂಪದಲ್ಲಿ ಬರಿಬೇಕು. ನಾವು ಹೇಗೆ ಬರಿಬೇಕು, ಯಾವ ನಂಬರ್ ಎಷ್ಟು ಸಲ ಪುನರಾವರ್ತಿಸಿದೆ ಅಂತ ನೋಡಿಕೊಂಡು ಅದನ್ನ ಘಾತಸೂಚಿಯಲ್ಲಿ ಅಂದ್ರೆ ಘಾತಾಂಕದಲ್ಲಿ ನಾವು ಅದನ್ನ ರೆಪ್ರೆಸೆಂಟ್ ಮಾಡಬೇಕು ಅಷ್ಟೇನೆ. ಈಗ ನೋಡಿ, ಎ ಎಷ್ಟು ಸರಿ ರಿಪೀಟ್ ಆಗಿದೆಪ್ಪ? 2 ಸರಿ. ಅದಕ್ಕೆ ನಾನು ಎ ನ ವರ್ಗ ಅಂತ ಬರ್ಕೊಳ್ತೇನೆ, ಬರಿಬೋದು. ಇಂಟು ಬಿ ಎಷ್ಟು ಸರಿಯಾಗಿದೆ? 3 ಸಾರಿ. ಸೊ ಬಿ ನ ಘನ, ಬಿ ಕ್ಯೂಬ್ ಮೀನ್ಸ್ ಬಿ ನ ಘನ ಇಂಟು ಸಿ. ಇದೇನಾಯ್ತು? ಇದರ ಘಾತಾಂಕ ರೂಪ ಆಯ್ತು. ಅರ್ಥ ಆಯ್ತು? ಎಸ್, ಇದು ಬೀಜೋಕ್ತಿಗಳನ್ನು ಕೊಟ್ಟಾಗ. ಮೊದಲು ನಾ ಏನು ಹೇಳಿದೆ, ಅದು ಸಂಖ್ಯೆಗಳನ್ನು ಕೊಟ್ಟಾಗ, ಪೂರ್ಣಾಂಕಗಳನ್ನು ಸಂಖ್ಯೆಗಳನ್ನು ಕೊಟ್ಟಾಗ. ಹಾಗಿದ್ರೆ ಇನ್ನ ಒಂದು ವಿಷಯ ಇದೆ ಇಲ್ಲಿ. ಏನದು? ಕೆಲವು ಸಂಖ್ಯೆ ಕೊಡ್ತಾರೆ ಅವರು. ಆ ಸಂಖ್ಯೆಗಳನ್ನ ಕೊಟ್ಬಿಟ್ಟು ಏನ್ ಕೇಳ್ತಾರೆ ನಿಮ್ಗೆ? ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವಿಭಾಜ್ಯ ಅಪವರ್ತನಗಳು ಹಂಗಂದ್ರೆ ಏನು? ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನ ಒಂದು ಸಲ ನೆನಪು ಮಾಡ್ಕೊಳ್ಬೇಕು ಅಷ್ಟೇನೆ. ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂತ ಸಂಖ್ಯೆಗಳು. ಓಕೆ, ಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಅದು ಎಲ್ಲ ಸಂಖ್ಯೆಗಳಿಂದ, ಸಮ ಸಂಖ್ಯೆಗಳಿಂದನೂ ಕೂಡ ಬರಬಹುದು. ಇಲ್ಲೇನಾಗುತ್ತೆ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವಂತ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೇವೆ. ಬನ್ನಿ ಹಾಗಿದ್ರೆ ಕೆಲವು ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳನ್ನ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಪರಿವರ್ತಿಸೋಣ.
ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಬರೆದುಬಿಟ್ಟು ಅದನ್ನು ಘಾತಾಂಕಗಳ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಓಕೆ, ಒಂದು ಉದಾಹರಣೆ ತಗೊಳ್ತೀನಿ. ಫಸ್ಟ್ ಅದು ಏನದು? ಅವಿಭಾಜ್ಯ ಸಂಖ್ಯೆಗಳ ಘಾತಾಂಕಗಳ ಗುಣಲಬ್ಧ. ಫಸ್ಟ್ ನಾವು ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ಬೇಕಾಗತ್ತೆ. ಓಕೆ, ಅವಿಭಾಜ್ಯ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವಂತಹ ಸಂಖ್ಯೆಗಳು. ಅಂತಹ ಸಂಖ್ಯೆಗಳನ್ನ ತೆಗೆದುಕೊಂಡು ನಾವು ಕೊಟ್ಟಿರೋ ಸಂಖ್ಯೆಯನ್ನು ಫಸ್ಟು ಅಪವರ್ತನ ಮಾಡ್ತಾ ಹೋಗೋಣ, ನಂತರ ಅದನ್ನು ಘಾತಾಂಕ ರೂಪದಲ್ಲಿ ಪರಿವರ್ತಿಸೋಣ. ಓಕೆ, ಒಂದು ಉದಾಹರಣೆ ತಗೊಳ್ಳೋದಾದ್ರೆ 72 ಕೊಟ್ಟಿದ್ದಾರಪ್ಪ. ಈ 72ನ್ನ ಫಸ್ಟ್ ಏನು ಮಾಡಬೇಕು? ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಫಸ್ಟ್ ಬಿಡಿಸ್ಕೊಂಡು ಬಿಡಬೇಕು. 72 ಯಾವ್ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ ನೋಡ್ಕೊಳ್ಬೇಕು. ಅದರಲ್ಲಿ ಅವಿಭಾಜ್ಯ ಸಂಖ್ಯೆನ ಮಾತ್ರ ತಗೊಳ್ಬೇಕು. ಈಗ ನಾನು ಏನು ಮಾಡ್ತೇನೆ, 2 ತಗೊಳ್ತೇನೆ. 2 3 6, 2 6 12. ಮತ್ತೆ ಒಂದ್ಸಲ 2 ತಗೊಳ್ತೇನೆ ನಾನು, ಯಾಕೆಂದರೆ ಇದು ಮತ್ತೆ 2ರಿಂದಾನೇ ಭಾಗವಾಗುತ್ತೆ. ಹಾಗಾಗಿ 2 1 2, 2 8 16. ಮತ್ತೆ 2 ತಗೊಳ್ತೇನೆ, 2 9 18. ಈಗ 9 2ರಿಂದ ಆಗಲ್ಲ. ನೆಕ್ಸ್ಟ್ ಏನು ಮಾಡಬೇಕು ನಾನು? 3 ನೋಡ್ಕೋಬೇಕು, ಯಾಕೆಂದರೆ 3 ಕೂಡ ಅವಿಭಾಜ್ಯ ಸಂಖ್ಯೆ. 3 3 3 9, 3 ತಗೊಳ್ತೇನೆ, 3 1 3. ಈಗ ಈ 72ನ್ನ ನಾವು ಏನು ಬರಿಬಹುದು? ಇದೆಲ್ಲದರ ಗುಣಲಬ್ಧ ಅಂತ ಹೇಳಿ ಬರಿಬಹುದು. 2 ಇಂಟು 2 ಇಂಟು 2 ಇಂಟು 3 ಇಂಟು 3. ಓಕೆನಾ? 2 3 ಸಲ ಬಂದಿದೆ, 3 2 ಸಲ ಬಂದಿದೆ. ಇದನ್ನ ಈಗ ಈ ಸಂಖ್ಯೆ ಅದೇ ತರ ರಿಪೀಟ್ ಆದ್ರೆ ಸರಳ ರೂಪದಲ್ಲಿ ನಾವು ಘಾತಾಂಕಗಳನ್ನು ಬಳಸಿ ಬರಿಬಹುದು ಅಂತ ಹೇಳಿ ನಾನು ಫಸ್ಟೇ ಹೇಳಿದೆ ಅಲ್ವಾ? ಹಾಗೆ ರೆಪ್ರೆಸೆಂಟ್ ಮಾಡೋಣ. 72ನ್ನ ಹೇಗೆ ಬರಿಬಹುದು? ಎರಡರ ಘಾತ ಎಷ್ಟಪ್ಪ ಇದು? ಎಷ್ಟು ಸಲ ರಿಪೀಟ್ ಆಗಿದೆ? 2 3 ಸರಿ. ಸೊ 2ರ ಘಾತ 3 ಇಂಟು 3 ಎಷ್ಟು ಸರಿ? 2 ಸರಿ ರಿಪೀಟ್ ಆಗಿದೆ. 3ರ ಘಾತ 2. ಇದು ಏನಾಯಿತು? 72 ಅನ್ನೋದನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಬರೆದಾಗ ಅದರ ಗುಣಲಬ್ಧವನ್ನ ನಾವು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿರುವಂತಹ ರೀತಿ ಇದು. ಓಕೆ, ಏನಿಲ್ಲ, ಯಾವುದೇ ಸಂಖ್ಯೆಯನ್ನು ಕೊಡ್ಲಿ ಅವರು, ಇದು 2 ಮಾರ್ಕ್ ಕ್ವಶನ್ ಆಗಿರುತ್ತೆ. ಯಾವುದೇ ಸಂಖ್ಯೆಯನ್ನು ಕೊಡ್ಲಿ, ಅದನ್ನ ಫಸ್ಟ್ ನೀವು ಅವಿಭಾಜ್ಯ ಅಪವರ್ತನಗಳನ್ನ ಫಸ್ಟ್ ಬರ್ಕೊಂಬಿಡಿ. ಅವಿಭಾಜ್ಯ ಅಪವರ್ತನಗಳನ್ನ ಕಂಡು ಹಿಡ್ಕೊಂಡು ಅದನ್ನ ಫಸ್ಟು ಪರಿಹರಿಸ್ಕೊಳ್ಳಿ. ನಂತರ ಅಲ್ಲಿ ರಿಪೀಟೆಡ್ ಇರತ್ತಲ್ಲ, ತುಂಬಾ ಸಲಿ ಅದೇ ರಿಪೀಟ್ ಆಗಿರುತ್ತೆ, ಪುನರಾವರ್ತನೆ ಆಗಿರುತ್ತೆ, ಅಂಥ ಸಂಖ್ಯೆಗಳನ್ನು ನೀವು ಒಟ್ಟುಗೂಡಿಸ್ಕೊಂಡು ಅದನ್ನ ಏನು ಮಾಡ್ರಿ, ಇಂಟು ಚಿಹ್ನೆ ಹಾಕೊಂಡು ಬರ್ಕೊಂಡು ಅದನ್ನು ಘಾತಾಂಕ ರೂಪದಲ್ಲಿ ಬರೀರಿ. ಘಾತಾಂಕ ರೂಪ ಅಂದರೆ ಎಷ್ಟು ಸರಿ ರಿಪೀಟ್ ಆಗಿದೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲಿ 2 3 ಸಲ ರಿಪೀಟ್ ಆಗಿತ್ತು, ಸೊ ನಾನು 2ರ ಘಾತ 3 ಬರದೆ. 3 2 ಸಲ ರಿಪೀಟ್ ಆಗಿತ್ತು, ಸೊ ನಾನು 3ರ ಘಾತ 2 ಅಂತ ಹೇಳಿ ಬರದೆ. ಇದು ಏನಾಯಿತು? 72 ಅನ್ನೋ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧ ಆಯಿತು. ಎಸ್, ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ನನ್ನ ಕ್ಲಾಸಸ್ ಏನಾದರೂ ನಿಮಗೆ ಇಷ್ಟ ಆಗ್ತಿದೆ ಅನ್ನೋದಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು inspiring math and science ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.